Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ವಿಡಿಯೋ ಅಂತೂ ಮಸ್ತ್ ಐತಿ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ಇನ್ನೊಂದು ಏನಂದ್ರೆ, ಈ ವಿಡಿಯೋ ನೋಡಿದ ಮೇಲೆ ನೀವು ಮರೀದನ ಸಬ್ಸ್ಕ್ರೈಬು ಮಾಡ್ಕೊಳ್ಬೇಕು, ಲೈಕು ಕೊಡಬೇಕು ಮತ್ತು ಕಾಮೆಂಟ್ ಕೂಡ ಮಾಡ್ಬೇಕು ನೋಡ್ರಿ. ಈಗ ಟೈಮ್ ಬಂದು ರಾತ್ರಿ ಎಂಟು ಹದಿನೈದು ಆಗೈತೆ ನೋಡ್ರಿ. ಸೊ ನಾವು ಮನೆಯಿಂದ ಈಗ ಗಣಪತಿ ನೋಡ್ಬೇಕಂತ ಹೇಳಿ ಹೊಂಟೇವಿ. ನಮ್ಮ ಬೆಳಗಾವಿ ಒಳಗೆ ಯಾವ್ಯಾವ ರೀತಿ ಗಣಪತಿ ಅದಾವ ಅಂತೇಳಿ ತೋರಿಸ್ತಾನಂತ. ಸೊ ಬರ್ರಿ, ಎಲ್ಲರಿಗೂ ಗಣಪತಿ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇವಾಗ ನಾನು ಶುರು ಮಾಡ್ತೀನಿ. ಪ್ರತಿಯೊಂದು ಗಣಪತಿನೂ ತೋರಿಸ್ತೇನೆ. ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡು ಬರಾಕತ್ತಾರ ನೋಡ್ರಿ, ಅವರ ವೈಫನ್ನು ಕರ್ಕೊಂಡ. ಸೊ ನಾವಿವಾಗ ಚೆನ್ನಮ್ಮ ಸರ್ಕಲ್ ಕಡೆ ಬಂದೇವಿ ನೋಡ್ರಿ. ನೋಡ್ಬೋದು ಎಷ್ಟೊಂದು ರಶ್ ಐತಿ. ಸೊ ಫಸ್ಟಿಗೆ ನಾವು ಇಲ್ಲಿ ಚೆನ್ನಮ್ಮ ಸರ್ಕಲ್ ಕಡೆ ಇರುವಂಥ ಗಣಪತಿನ ತೋರಿಸ್ತೇನೆ, ನೋಡೋಣ ಬರ್ರಿ ಹೆಂಗೈತೆ ಅಂತ ಹೇಳಿ.
ಆರಾಮಿಲ್ಲ.
ನಾವೀಗ ಕೋರ್ಟ್ ಕಡೆ ಕೆಳಗೆ ಹೊಂಟಿದ್ದೇವೆ ನೋಡ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಲೈಟಿಂಗ್ ಹಾಕಿದಾರೆ ನೋಡ್ರಿ. ಇಲ್ಲಷ್ಟೇ ಅಲ್ಲ, ಬೆಳಗಾವಿದಾಗ ಎಲ್ಲ ಕಡೆನೂ ಭಾಳ ಅಂತ್ರ ಭಾಳ ಲೈಟಿಂಗ್ ಎಲ್ಲ ನೋಡ್ಬೋದು ನಾವು ಇನ್ಮೇಲೆ. ಯಾಕಂದ್ರೆ ಗಣಪತಿ ತೋರ್ಸಕ್ಕೆ ಹೊಂಟೇವಲ್ಲ, ಹಾಗಾಗಿ. ಏನಂದ್ರೆ ನಮ್ಮ ಚಿನ್ನುಗ ಮೈ ಬಿಸಿ ಆಗಿತ್ತು ನೋಡ್ರಿ. ಆದರೂ ಅವ ಮನೆಯೊಳಗೆ ಇರಂದ್ರೆ ಇಲ್ಲ ನಾನು ಬರ್ತೇನೆ ಅನ್ನಕತ್ತ. ಹಾಗಾಗಿ ಅವ್ನು ಕರ್ಕೊಂಡ ಬಂದೇವಿ, ಎಲ್ಲ ಜಾಕೆಟ್ ಅದು ಹಾಕ್ಕೊಂಡು ಸೇಫ್ಟಿಯಿಂದ. ಈಗೇನಂದ್ರೆ ನಮ್ಮ ಹಸ್ಬೆಂಡ್ ಅವರ ಫೋನ್ ಮಾಡಿದ್ರು ನೋಡ್ರಿ ಅವ್ರ ಫ್ರೆಂಡಿಗೆ. ಸೊ ಅವ್ರ ಕಿಲ್ಲಾ ಕಡೆ ಅದಾರಂತ, ಅಲ್ಲಿವರೆಗೆ ಸುಮ್ಮನೆ ನಿಲ್ಲೋದು ಬೇಡ, ಇಲ್ಲೊಂದು ಗಣಪತಿ ಐತಿ ನೋಡೋಣ ಅಂತೇಳಿ ಬಂದೇವಿ. ಸೊ ಬರ್ರಿ ನೋಡೋಣಂತ. ಇದು ಏನಂದ್ರೆ ಬನಶಂಕರಿ ದೇವಸ್ಥಾನ ಐತಿ. ಸೊ ಕೋರ್ಟ್ ಕಡೆ ಕೆಳಗೆ. ಸೊ ಅಲ್ಲಿ ಗಣಪತಿ ಇದು. ಇಲ್ಲಿ ಆಲ್ರೆಡಿ ಇವಾಗ ಪೂಜೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಮಂದಿನೂ ಎಲ್ಲ ನಿಂತಾರ ಪೂಜೆಕ. ಸೊ ನೋಡ್ಬೋದು ಇಲ್ಲಿ ಕೆಳಗೆಲ್ಲ ಎಷ್ಟೊಂದು ಜನ ನಿಂತಾರ. ಸೊ ನಾವೇನು ಗಣಪತಿ ನೋಡ್ಕೊಂಡು ಹೋಗ್ಬಿಡೋಣಂತ, ಯಾಕಂದ್ರೆ ಪ್ರಸಾದದು ಕೊಡುವರ್ಗೆ ಅಂದ್ರೆ ಲೇಟ್ ಆಗ್ತೈತಿ. ಸೊ ನೋಡ್ಬೋದು ಇಲ್ಲಿ ಚಂದ ಐತಿ ಇದು ಗಣಪತಿ. ನಾವೀಗ ಗಾಡಿ ಪಾರ್ಕ್ ಮಾಡಿಟ್ಟು ಆವಾಗಲೇ ಹೋಗಿದ್ವಿ ನೋಡಿ ಗಣಪತಿ ನೋಡಕ್ಕೆ. ಸೊ ಮತ್ತೆ ಈ ಕಡೆ ಬಂದೀವಿ. ಇದು ಕಡಕ್ಕಲ್ಲಿ ನೋಡ್ರಿ. ಸೊ ಕಡಕ್ಕಲ್ಲಿ ಒಳಗಂತೂ ಮಸ್ತ್ ಐತಿ ನೋಡ್ಬೋದ. ಏನಂದ್ರೆ ಒಂಥರ ಗೋಲ್ಡನ್ ಟೆಂಪಲ್ ಥರ ಮಾಡಿದಾರೆ ನೋಡ್ರಿ. ಮುಂಚೆ ಎಲ್ಲ ಸಿಂಪಲ್ ಆಗಿ ಹೊರಗಡೆ ಮಂಟಪ ಹಾಕಿ ಮಾಡ್ತಿದ್ರೆ, ಇವಾಗೆಲ್ಲ ಭಾಳ ಮಸ್ತ್ ಮಸ್ತ್ ಮಾಡಕತ್ತಾರ ನೋಡ್ರಿ ಎಲ್ಲಿ ನೋಡಿದ್ರು ಅಲ್ಲಿ. ಸೊ ಇದು ಒಂಥರ ಗೋಲ್ಡನ್ ಟೆಂಪಲ್ ಅಂತಲೇ ಹೇಳ್ಬೋದು. ಸೊ ಇನ್ನೂ ಒಳಗೆ ಹೋಗಿರಲಿಲ್ಲ, ಹಾಗಾಗಿ ಈ ಕಡೆದ್ದು ಎಲ್ಲ ತೋರ್ಸಾಕತ್ತೇನೆ ನಾನು. ಸೊ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತೇನೆ. ಸೊ ಯಾರು ಕೂಡ ಮಿಸ್ ಮಾಡ್ದೆ ಕಂಟಿನ್ಯೂ ನೋಡ್ರಿ. ಬರ್ರಿ ಈಗ ಹೋಗೋಣಂತ ಒಳಗೆ ಗೋಲ್ಡನ್ ಟೆಂಪಲ್ ಒಳಗೆ ಯಾವ ಥರ ಗಣಪತಿ ಐತೆ ಅಂಥೇಳಿ. ಸೊ ಕಡಕ್ಕಲ್ಲಿ ಒಳಗಿರುವಂಥ ಗಣಪತಿನ ನೋಡೋಣಂತ. ಈಗ ನಾನು ಮ್ಯಾಲ ಹತ್ತಿ ಬಂದಿದ್ದೆ ನೋಡ್ರಿ. ಈ ಕಡೆ ಆ ಕಡೆ ಎರಡೂ ಸೈಡಿಗೂ ಏನಂದ್ರೆ ಆನೆಗಳ ಮೂರ್ತಿಗಳನ್ನ ಇಟ್ಟಿದಾರ. ಇಲ್ಲಿ ನೋಡ್ಬೋದು ನೀವು ಮಂಟಪ ಒಳಗೆ ಎಷ್ಟು ಚಂದ ಡಿಸೈನ್ ಅದು ಐತೆ ನೋಡ್ರಿ ಇದು. ಮತ್ತು ಈ ಕಡೆ ಲೈಟ್ ಅದು ಎಲ್ಲ ಹಾಕಿದಾರ. ಸೊ ಇಲ್ಲೊಂದು ದೊಡ್ಡ ದೊಡ್ಡ ಈ ಕಡೆ ಒಂದು ಆ ಕಡೆ ಒಂದು ಎರಡು ದೊಡ್ಡ ಗಂಟೆ ಹಾಕಿದ್ರು. ಸೊ ಭಾಳ ಅಂದ್ರೆ ಭಾಳ ಗರ್ದಿ ಇತ್ತು ನೋಡ್ರಿ. ಸೊ ಬರ್ರಿ ಒಳಗೆ ಹೋಗೋಣಂತ.
ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡು ಮತ್ತು ಅವ್ರ ವೈಫು ಜಾಯ್ನ್ ಆದ್ರ ನೋಡ್ರಿ. ಸೊ ಇವಾಗ ಒಟ್ಟಿಗೆ ಕೂಡಿ ನಾವು ಗಣಪತಿ ನೋಡಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ಕೂಡಿದಾರ. ಸೊ ಗಣಪತಿ ನೋಡಕ್ಕೆ ಭಾಳ ಗರ್ದಿ ಆಗೈತೆ ನೋಡ್ರಿ. ಸೊ ಅಲ್ಲಿ ಒಬ್ಬರ ನಿಂತ್ಬಿಟ್ಟಿದ್ರು ಹೋಗಾಕ, ಮತ್ತು ಒಳಗೆ ಕರೆ ಇದು ಮಾಡಾಕ ಮತ್ತು ಹೊರಗೆ ಬಿಡಾಕ ನಿಂತ್ಬಿಟ್ಟಿದ್ರು. ಜಲ್ದಿ ಜಲ್ದಿ ಹೋಗ್ರಿ ಅನ್ನಕತ್ತಿದ್ರ, ಬಟ್ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಇಲ್ಲಿ ತಲೆ, ಕಿವಿ ಮತ್ತು ಕೈ ಆಗಿರ್ಬೋದು, ಕಾಲಾಗಿರ್ಬೋದು ಮತ್ತು ತ್ರಿಶೂಲ, ಕೊಡ್ಲಿ ಇವೆಲ್ಲನೂ ಬೆಳ್ಳಿ ಅದಾವ ನೋಡ್ರಿ. ಮುಂಚೆ ಎಲ್ಲ ಈ ಥರ ಬೆಳ್ಳಿಯೋದು ಏನೋ ಮಾಡಿಸ್ತಿರ್ಲಿಲ್ಲ. ಸೊ ಬಟ್ ಇವಾಗ ನೋಡ್ಬೋದು ನೀವು, ಒಂದಷ್ಟು ಗಣಪತಿ ನೋಡಿದ್ವಿ ನಾವು, ಬೆಳ್ಳಿವೆಲ್ಲ ಹಾಕಿದಾರ. ಸೊ ಭಾರಿ ಐತಿ ನೋಡ್ರಿ ಇದು ಗಣಪತಿ, ಮಸ್ತ್ ಐತಿ ಕುಂತಿರೋದು. ಮತ್ತು ನವಿಲನು ಅದಾವ ನೋಡ್ರಿ. ಸೊ ಈ ಕಡೆ ಹೊರಗೆ ಬಂದ ಕೂಡಲೇ ನೋಡ್ಬೋದು ನೀವು, ತಲೆ ತಿರ್ಗಾಕತ್ತೈತಿ, ಅಷ್ಟೊಂದು ಜನ ಕೂಡಿದಾರೆ. ಪ್ರತಿಯೊಬ್ಬರು ಗಣಪತಿ ನೋಡಕ್ಕೆ ಬಂದಿರ್ತಾರೆ, ಖುಷಿಲಿ ನೋಡಿ ಹೋಗ್ತಾರೆ. ಸೊ ಅದಾದ್ಮೇಲೆ ನಾವೇನಂದ್ರೆ ಚವಾಟಗಲ್ಲಿಗೆ ಬಂದೀವಿ ನೋಡ್ರಿ. ಸೊ ಇಲ್ಲಿ ಚವಾಟ್ ಗಲ್ಲಿ ಒಳಗೆ ನೋಡಿದ್ರೆ ಫುಲ್ಲು ಜೋರು ಸೌಂಡ್ ಬರಾತಿತ್ತ, ಏನಪ್ಪ ಅಂತ ನೋಡಿದ್ವಿ. ಇಲ್ಲಿ ಬಾರ್ಸೋದದು ಮಾಡಾಕತ್ತಿದ್ರ ಮತ್ತು ಫ್ಲ್ಯಾಗ್ ಅದು ಎಲ್ಲ ತ ಹಿಡ್ಕೊಂಡು ಡ್ಯಾನ್ಸ್ ಅದು ಮಾಡಾಕತ್ತಿದ್ರ. ಸೊ ನೋಡ್ಬೋದು ಇಲ್ಲಿ ಹುಡುಗಿರನು ಬಾರ್ಸಾಕತ್ತಾರ ಮತ್ತು ಹುಡುಗರು ಬಾರ್ಸಾಕತ್ತಾರ ನೋಡ್ರಿ. ನೋಡಾಕ ಎರಡು ಕಣ್ಣು ಸಾಲದಂತ ಹೇಳ್ಬೋದು, ಅಷ್ಟು ಚಂದ ಅನ್ಸಾತೈತಿ.
कडून एक भजन शिक, हे शिकून ना तू पठण करणार स्कूलमध्ये, कळालं?
ಈಗ ನಾವು ಶಿವಾಜಿನಗರಕ್ಕೆ ಬಂದೇವು ನೋಡ್ರಿ. ಇಲ್ಲಿ ಕೇದಾರನಾಥ ಗಣಪತಿ ಅಂತ ಹೇಳಿ ಇದ ಫಸ್ಟ್ ಟೈಮ್ ಹೊಸ ಟೈಪ್ ಮಾಡಿದಾರ ನೋಡ್ರಿ. ಸೊ ಮಿನಿ ಕೇದಾರನಾಥ ಅಂತಾನೆ ಹೇಳ್ಬೋದು. ಸೊ ಹಂಗಾಗಿ ಎಲ್ಲೆಲ್ಲಿಂದ ಜನ ಎಲ್ಲ ಇಲ್ಲಿ ನೋಡಾಕ್ ಬರಕತ್ತಾರ. ನೋಡಿರ್ಬೋದು ನೀವು, ನಿಮ್ಗೆ ಆಗ್ಲಿಂದ ತೋರ್ಸಾಕತ್ತೆ ನಾನು, ಎಷ್ಟೊಂದು ಜನ ಅದಾರ ಇಲ್ಲಿ. ಫುಲ್ ಅಂದ್ರೆ ಫುಲ್ ರಶ್ ಐತಿ ನೋಡ್ರಿ. ಕೇದಾರನಾಥ ಟೆಂಪಲ್ ಗತಿ ಮಾಡಿದಾರ. ಸೊ ಮಸ್ತ್ ಅಂದ್ರೆ ಮಸ್ತ್ ಐತಿ. ನೋಡೋಣಂತ ಒಳಗೆ ಹೋಗಾಕ ಟ್ರೈ ಮಾಡೋಣಂತ, ಯಾಕಂದ್ರೆ ನಡುವಿಂದ ಹೋಗಾಕ ಬಿಡವಲ್ರ ನೋಡ್ರಿ, ಲೈನ್ ಒಳಗೆ ಬಾ ಅನ್ನಕತ್ತಾರ. ಸೊ ನಾವು ನಡುಕ್ ಹೊಂಟಿದ್ವಿ, ಮತ್ತು ನಮ್ಗೆ ಇದು ಮಾಡಿ ಹಿಂದೆ ಹೋಗಾಕ ಹೇಳಿದ್ರು. ಸೊ ಹಿಂದೆ ಬಂದು ನಿಂತಿದ್ದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಜನ ಇದ್ರು. ಹಂಗೂ ಹಿಂಗೂ ಹೆಂಗೋ ಇದು ಮಾಡ್ಕೊಂಡು ಲೈನ್ ಬಂತು. ಸೊ ಈಗ ಒಳಗೆ ಎಂಟ್ರಿ ಆಗಾಕತ್ತೇವಿ. ಸೊ ಬರ್ರಿ, ಕೇದಾರ್ನಾಥಕ್ಕಂತೂ ಹೋಗಕ್ಕಾಗಿಲ್ಲ. ಸೊ ಇಲ್ಲೇ ನಾವು ಕೇದಾರನಾಥ ಟೆಂಪಲ್ ಒಳಗೆ ನೋಡ್ಕೊಂಡು ಹೋಗೋಣಂತ.
ಭಾಳ ರಶ್ ಇರೋದ್ರಿಂದ ನಮ್ಗೆ ಸರಿಯಾಗಿ ನೋಡಾಕ ಕೊಡ್ಲಿಲ್ಲ ನೋಡ್ರಿ. ಹಂಗೆ ಬೇಗ ಬೇಗ ನಡ್ರಿ ನಡ್ರಿ ಅಂಥೇಳಿ ಕಳ್ಸೇ ಬಿಟ್ರು. ಏನು ಮಾಡೋಕ್ಕಾಗ್ತೈತಿ. ಸೊ ಈ ಕಡೆ ಬಂದ್ವಿ ನೋಡ್ರಿ. ಹೊರಗೆ ಬಂದ ಕೂಡಲೇ ನಮ್ಮ ಚಿನ್ನುಗ ನೀರು ಬಾಟ್ಲಿ ಬೇಕಾಗಿತ್ತು. ಯಾಕಂದ್ರೆ ಎಲ್ಲ ಕಡೆನೂ ಸ್ವೀಟ್ ಕೊಟ್ಟ ಕೊಡತ್ತಿದ್ರು, ಹಂಗಾಗಿ ನೀರು ಬಾಟ್ಲಿ ತೊಗೊಳಕತ್ತಾರ ಇವ್ರು. ಈಗ ನಾವು ಕಡೆ ಬಜಾರ್ಗೆ ಬಂದೇವು ನೋಡ್ರಿ. ಇಲ್ಲಿ ಏನಂದ್ರೆ ವೀಣೆ ಅನಿಸ್ತೈತಿದ್ದ. ಸೊ ವೀಣೆ ಮ್ಯಾಗ ಗಣಪತಿ ಕೂತಾನ, ಜೊತೆಗೆ ಇಲ್ಲಿನೂ ಕರ್ಕೊಂಡು ಕೂತಾನ ನೋಡ್ರಿ ಕೈ ಹಿಡ್ಕೊಂಡು. ಸೊ ಇದು ಕೂಡ ಮಸ್ತ್ ಐತಿ. ಅದಾದ್ಮೇಲೆ ನಾವು ನೆಕ್ಸ್ಟ್ ಹೋಗ್ತೇವೆ ನೋಡ್ರಿ. ಈಗ ಶನಿವಾರ ಕೋಟಿಗೆ ಬಂದೀವಿ ನಾವು. ಸೊ ಶನಿವಾರ ಕೋಟೆ ಒಳಗೆ ಪ್ರತಿ ವರ್ಷನೂ ಭಾಳ ಚಂದ ಚಂದ ಗಣಪತಿ ಇಟ್ಟಿರ್ತಾರ. ಸೊ ಬರ್ರಿ, ಜನ ಅಂತೂ ನೋಡ್ಬೋದು ನೀವು. ಎಲ್ಲಿ ನೋಡಿದ್ರು ಮೊಬೈಲ ಕಾಣಕತ್ತಾವ, ಗಣಪತಿನ ಕಾಣ್ವತ್ತ, ಹಂಗಾಗಿ ಬಿಟ್ಟೈತಿ. ಸೊ ಯಾವ್ಯಾವ ಏರಿಯಾದಾಗ ನೋಡಿದ್ವಿ, ಏನೇನು ನೋಡಿದ್ವಿ ಅಂತ ನನಗಂತೂ ಗೊತ್ತಾಗ್ವತ್ತ. ಸೊ ಅಲ್ಲಿ ನೋಡಿದಾಗ ಗೊತ್ತಿತ್ತು, ಇವಾಗ ನನಗೇನು ಗೊತ್ತಾಗ್ವತ್ತ. ಸೊ ನೋಡ್ಬೋದು ಇಲ್ಲಿ ಇಲ್ಲಿ ಊದಾಕತೈತಿ ನೋಡ್ರಿ. ಸೊ ಅವೆಲ್ಲ ಮ್ಯೂಸಿಕ್ ಇದನ್ನ. ಸೊ ಪ್ರತಿಯೊಂದನು ಸಣ್ಣ ಸಣ್ಣ ಇಲಿ ಅದಾವ, ಚಂದ ಐತಿ ಇದು. ಗಣಪತಿ ಅಂತೂ ತಿರ್ಗಾಕತ್ತಾನ. ಈಗ ನಾವು ಬಂದೀವಿ ಅಮರ್ಖಾನ್ ರೋಡಿಗೆ ನೋಡ್ರಿ. ಇಲ್ಲಿ ಒಂದ್ ಗಣಪತಿ ಐತಿ. ಸೊ ಇದು ಕೂಡ ಮಸ್ತ್ ಐತಿ. ಸ್ಕೂಲು ಏನೇನೋ ಬರ್ದಿದಾರ, ನೀವ ಅರ್ಥ ಮಾಡ್ಕೊಳ್ರಿ. ಆಮೇಲೆ ಇದು ಯಾವ ಏರಿಯಾ ಅಂತ ನಂಗೆ ನೆನಪಾಗ್ವತ್ತ. ಸೊ ಇದು ಬಹುಶಃ ಚಿತ್ರಾ ಟಾಕೀಸ್ ಕಡೆ ಅನಿಸ್ತೈತಿ. ಈಗ ನಾವ ಮೇದಾರ ಗಲ್ಲಿಗೆ ಬಂದೇವ್ ನೋಡ್ರಿ. ಇಲ್ಲಿ ಏನಂದ್ರ ವೀಣೆ ಹಿಡ್ಕೊಂಡು ಸರಸ್ವತಿ ಕೂತಾಳ. ಸೊ ವೀಣೆ ಮ್ಯಾಲ ಗಣಪತಿ ಡ್ಯಾನ್ಸ್ ಮಾಡಕತ್ತಾನ ನೋಡ್ರಿ. ಸೊ ಇದು ಮಸ್ತ್ ಐತಿ. ಇದು ಬಾಪಟ್ ಗಲ್ಲಿ ಗಣಪತಿ ಅನಿಸ್ತೈತಿ ನೋಡ್ರಿ. ಸೊ ಇಲ್ಲೇ ಕಾರ್ನರ್ ಕಡೆ ಒಂದು ಗಣಪತಿ ಇಟ್ಟಿದ್ರು. ಇದು ಏನಂದ್ರ ರಾಮನ ಅವತಾರವನ್ನ ತಾಳಿರುವಂತ ಒಂದು ಗಣಪತಿ. ಸೊ ನೋಡ್ಕೊಂಡು ಆಮೇಲೆ ಈಗ ಹೊರಗೆ ಬಂದ್ವಿ ನೋಡ್ರಿ. ಇಲ್ಲಿ ಏನಂದ್ರ ಇವರೆಲ್ಲ ಇದು ಜೋಳ ತಿನ್ಬೇಕು ಅನ್ನಕತ್ತಾರ ನೋಡ್ರಿ. ಅಂದ್ರ ನಮ್ಮ ಕಡೆ ಗೊಂಜಾಳ ಅಂತಾರ. ಸೊ ಅದನ್ನ ತಿನ್ಬೇಕು ಅನ್ನಕತ್ರ. ಸೊ ಬಿಸಿ ಬಿಸಿ ಸುಡಾಕತ್ತಿದ್ರ, ಹಂಗಾಗಿ ತಗೊಳಕತ್ತಾರ. ನಾನಂತೂ ತಿನ್ಲಿಲ್ಲ, ಯಾಕಂದ್ರ ನನಗೆ ಬೇಡ, ನಂದು ಹಲ್ಲು ಇದನ್ನ ಐತೆ ಅಂತ ಹೇಳಿ ನಾನು ತಿನ್ಲಿಲ್ಲ.
ಬೈಟು ಬೈಟು ಬೈಟು
ಇಲ್ಲೇ ನಿಂತ್ ತಿನ್ನುವೆ, ನಾ ನಡ್ಕೊಂತ ಹೋಗೋದು.
ತಗೋರೋ ದೇವ್ರ.
ನಮ್ಮ ಚಿನ್ನುಗ ಮೊದ್ಲ ಹೇಳಿದ್ನಿ ನೋಡ್ರಿ, ತಿನ್ನಾಕ ಆಗ್ತೈತಿ ಇಲ್ಲಿ ನೋಡಿ ನೀನು ಅಂತ ಹೇಳಿ. ಇಲ್ಲ ನಾ ತಿಂತೇನೆ ತಿಂತೇನೆ ಅನ್ನಕತ್ತ. ಸೊ ತೊಗೊಂಡಿದ್ದ, ಈಗ ನನ್ನ ಹಲ್ಲು ಅಳ್ಗಾಡಕತ್ತೈತಿ, ನಂಗೆ ಬ್ಯಾಡ ಇದು ಅಂತೇಳಿ ವಾಪಸ್ ಕೊಟ್ಟ. ಸೊ ಅದನ್ನ ತೋರ್ಸಾತಿದ್ದ ನೋಡ್ರಿ, ಇಲ್ಲಿ ಹಲ್ಲು ಅಳ್ಗಾಡತೈತಿ ನಂದು ಅಂತೇಳಿ.
ಇದು ಕಿರ್ಲೋಸ್ಕರ್ ರೋಡ್ ಕಡೆ ಮುಂದನ ಇಲ್ಲಿ ಮೂಲಿಗೆ ಐತಿ ನೋಡ್ರಿ. ಸೊ ಹಂಗೆ ಹೋಗ್ಬೇಕಾದ್ರೆ ಅಷ್ಟ ತೋರ್ಸಾಕತ್ತೇನ, ಕೆಲವೊಂದು ವಿಡಿಯೋ ಮಾಡಕ್ಕೆ ಆಗ್ವತ್ತ, ಭಾಳ ರಶ್ ಐತೆ ಅಂತ ಹೇಳಿ. ಇದು ಮಾರುತಿ ಗಲ್ಲಿ ಒಳಗೆ ನೋಡ್ರಿ, ಇಲ್ಲಿ ಮಾರುತಿ ಟೆಂಪಲ್ ಐತಿ. ಸೊ ಒಳಗೆ ಹೋದ್ರ ಇಲ್ಲೂ ಕೂಡ ಗಣಪತಿ ಇಟ್ಟಿರ್ತಾರ. ಭಾಳ ಅಂದ್ರ ಭಾಳ ಗರ್ದಿ ಐತಿ ನೋಡ್ರಿ. ಕೆಲವೊಂದ್ ಕಡೆ ನಾವು ಹೋದ್ರು ಕೂಡ ವಿಡಿಯೋ ಮತ್ತು ಫೋಟೋನು ತಕ್ಕೊಳಕತ್ತಿರ್ಕಿಲ್ಲ, ಯಾಕಂದ್ರ ಭಾಳ ರಶ್ ಇರೋದ್ರಿಂದ ಎಲ್ಲ ಫುಲ್ ನಡ್ಯಾಕನ ಆಗ್ವತ್ತಾಗೀತ. ಮತ್ತು ಅಂಥದ್ರಾಗ ವಿಡಿಯೋ ಎಲ್ಲಿ ತಕ್ಕೊಳ್ಳೋಣ ಅಂತೇಳಿ ಸುಮ್ ಸುಮ್ಮನೆ ಹಂಗೆ ನೋಡ್ಕೊಂಡು ದಾಟಿ ಹೊಂಟ್ಬಿಟ್ಟಿದ್ವಿ. ಸೊ ಇಲ್ಲೂ ಕೂಡ ಭಾಳ ಗರ್ದಿ ಐತಿ, ಇನ್ನಿತ್ರ ಲೇಟ್ ಆಗ್ತೈತೆ ಅಂತೇಳಿ ಹಂಗೆ ದೂರಿಂದ ತೋರ್ಸಾಕತ್ತೇನ. ನಿಂತಿರೋ ಗಣಪತಿ ಐತಿ ನೋಡ್ರಿ, ಬಹುಶಃ ಕೃಷ್ಣ ಅನಿಸ್ತೈತಿ. ಇದಂತೂ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡ್ರಿ. <laughs> ಯಾಕಂದ್ರೆ ಎರಡು ಕಡೆ ಇಲಿಗಳು ದಡಮ್ ದುಡ್ಕ್ಯಾಡತ್ತಾವ, ನೋಡಕ್ಕೆ ಚಂದ ಕ್ಯೂಟ್ ಅನ್ಸಾಕತೈತಿ. ಆಮೇಲೆ ಗಣೇಶ ಮತ್ತು ಕೃಷ್ಣನು ಕೂಡ ದಡಮ್ ದುಡ್ಕ್ಯಾಡತ್ತಾರ. ಸೊ ಇಲಿಗಳು ನೋಡ್ಬೋದು ಅಲ್ಲಿ ಜೊತಾಡಕತ್ತಾವ ಹಿಡ್ಕೊಂಡು. ಸೊ ಮಸ್ತ್ ಐತಿ. ಈಗ ಆಲ್ರೆಡಿ ನಾವು ಭಾಳ ಗಣಪತಿ ನೋಡಿದ್ವಿ ನೋಡ್ರಿ. ಹಶುವಾಗಿತ್ತ, ಇಲ್ಲೊಂದು ರೆಸ್ಟೋರೆಂಟಿಗೆ ಬಂದಿದ್ವಿ, ಭಾಳ ರಶ್ ಇತ್ತು. ಸೊ ಹಾಗಾಗಿ ಈಗ ನೆಕ್ಸ್ಟ್ ಬೇರೆ ಕಡೆ ಹೋಗೋಣ ಅಂತ ಹೇಳಿ ಕರೀಮ್ಸ್ ಕಿಚನ್ಗೆ ಹೋಗಿದ್ವಿ. ಅಲ್ಲೂ ಕೂಡ ಫುಲ್ ರಶ್ ಇತ್ತು ಟಿಳಕವಾಡಿ ಕಡೆ. ಸೊ ಇಲ್ಲಿ ಒಂದು ಗಣಪತಿ ಇತ್ತು ನೋಡ್ರಿ, ಹಂಗೆ ದೂರಿಂದ ತೋರ್ಸಾಕತ್ತೇನ. ಸೊ ಟಿಳಕ್ವಾಡಿ ಗಣಪತಿ ಇದು. ಟಿಳಕ್ವಾಡಿ ಗಣಪತಿ ನೋಡಿ ಆದ್ಮೇಲೆ ನಾವು ಲಾಸ್ಟಕ್ಕೆ ಇಲ್ಲಿ ಪಂಜುರ್ಲಿಗೆ ಬಂದೇವು ನೋಡ್ರಿ. ಬರ್ರಿ ಊಟ ಮಾಡೋಣಂತ, ಯಾಕಂದ್ರೆ ಈಗ ಒಳಗೆ ಹೋಗಿ ನೋಡ್ಕೊಂಡು ಬಂದರು ರಶ್ ಇಲ್ಲ ಬರ್ರಿ ಅಂದರು, ಹಾಗಾಗಿ ಬಂದ್ವಿ. ನಮ್ಮ ಚಿನ್ನು ಇಲ್ಲಿ ಫೋಟೋ ತಕ್ಕೊಳಕತ್ತಿದ್ದ. ಇಲ್ಲಿ ಎಲ್ಲ ಥರ ಫೋಟೋಸ್ ಆ್ಯಡ್ ಮಾಡಿದಾರೆ ನೋಡ್ರಿ. ನಿಮ್ಗೆ ಈ ಒಂದು ಹೋಟೆಲ್ ಬಗ್ಗೆ ಒಂದು ಸಾರಿ ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ತೇನೆ, ಯಾಕಂದ್ರೆ ಈ ಥರ ನೀವು ಹೋಟೆಲ್ ಎಲ್ಲೂ ನೋಡಿರಂಗಿಲ್ಲ. ಯಾಕಂದ್ರೆ ಇಲ್ಲಿ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ ಎಲ್ಲ ಹಾಕಿರ್ತಾರೆ. ಒಂದಲ್ಲ ಎರಡಲ್ಲ ಸಾಕಷ್ಟು ಅದಾವೆ ನೋಡ್ರಿ. ಸೊ ಅದನ್ನ ನೆಕ್ಸ್ಟ್ ಟೈಮ್ ನಾನು ಯಾವಾಗಲಾದರೂ ಅದಕ್ಕೋಸ್ಕರನ ಹೋಗಿ ವಿಸಿಟ್ ಮಾಡಿದಾಗ ನಿಮ್ಗೆ ವಿಡಿಯೋ ಒಳಗೆ ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಈಗ ಬಂದ ಕೂತಿದ್ದೇವೆ ನಾವು. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಐತಿ. ಇಲ್ಲಿ ಈ ಹೋಟೆಲ್ ಒಳಗೆ ಕ್ಯಾಬಿನ್ ಭಾಳ ಮಾಡಿದಾರೆ ನೋಡ್ರಿ. ಸೊ ಪ್ರತಿಯೊಂದು ಕ್ಯಾಬಿನ್ ಒಳಗನು ಏನಂದ್ರೆ ವುಡನ್ ಒಳಗನ ಎಲ್ಲನೂ ಇದನ್ನ ಮಾಡಿದಾರ, ನೋಡ್ಬೋದು ನೀವು, ಪ್ರತಿಯೊಂದು ವುಡನ್ ಐತಿ. ಸೊ ಇವಾಗ ನಮ್ಗೆ ಸೂಪ್ ತಂದು ಕೊಟ್ಟಾರ ನೋಡ್ರಿ. ಸೊ ಸೂಪ ಮತ್ತು ಫಿಂಗರ್ ಚಿಪ್ಸ್ ತಂದು ಕೊಟ್ಟಾರ. ಸೊ ಬರ್ರಿ ಫಿಂಗರ್ ಚಿಪ್ಸು ಮತ್ತು ಇದು ಸೂಪ ಕುಡ್ಕೊಂಡು ಮಾತಾಡೋಣಂತ. ನೆಕ್ಸ್ಟ್ ನಾವು ತಂದೂರಿ ಮತ್ತು ಕಾಜು ಕುರ್ಮಾ, ಪನ್ನೀರ್ ಕುರ್ಮಾ, ರೈಸು ಇದೆಲ್ಲ ಆರ್ಡರ್ ಮಾಡಿದ್ವಿ. ಫುಡ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು, ನನಗಂತೂ ಲೈಕ್ ಆಯ್ತಾ. ಫೈವ್ ಸ್ಟಾರನ್ನು ಕೊಡ್ಬೋದು ಇದಕ್ಕೆ. ಹನ್ನೊಂದು ಗಂಟೆಗೆ ಹೋಟೆಲ್ ಒಳಗೆ ಹೋಗಿದ್ವಿ ನೋಡ್ರಿ. ಇವಾಗ ಊಟ ಮಾಡಿ ಹೊರಗೆ ಬರೋದ್ರೊಳಗಂದ್ರೆ ಟೈಮ್ ಹನ್ನೆರಡು ಆಗೈತಿ. ಊಟ ಮಾಡ್ಕೊಂಡು ನಾವಿವಾಗ ಅನ್ಗೋಳ್ ಸೈಡ್ ಬಂದೀವಿ ನೋಡ್ರಿ ಗಣಪತಿ ನೋಡ್ಬೇಕಂತೇಳಿ. ಇಲ್ಲಿ ನೋಡಿದ್ರೆ ಫುಲ್ ರಶ್ ಐತಿ, ಇದಂತೂ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಸೊ ನೋಡೋಣ ಅಂಥೇಳಿ ಮುಂದೆ ಹೊಂಟೇವಿ. ಅಲ್ಲೇನಾದ್ರೂ ಸ್ವಲ್ಪ ಕಡಿಮೆ ಜನ ಇದ್ರು ಅಂದ್ರೆ ಒಳಗೆ ಹೋಗಿ ನಿಮ್ಗೆ ಗಣಪತಿ ತೋರಿಸ್ತೇವಿ, ಇಲ್ಲ ಅಂತಂದ್ರೆ ದೂರಿಂದ ತೋರಿಸ್ತೇವಿ. ಇಲ್ಲಿ ನೋಡ್ಬೋದು ಭಾಳ ಅಂದ್ರೆ ಭಾಳ ಗರ್ದಿ ಐತಿ ನೋಡ್ರಿ. ಇಲ್ಲೇನಾದ್ರೂ ನಿತ್ರ ನಾವು ಒನ್ ಅವರ್ ಬೇಕಾಗ್ತೈತಿ. ಸೊ ಬೇಡ ವಾಪಸ್ ಹೋಗ್ಬೇಕಂತ ಹೇಳಿ ನಾವು ಡಿಸೈಡ್ ಮಾಡಿದ್ದೇವೆ ಇವಾಗ.
ಒಂದು ಗಣಪತಿ ಅಂತೂ ನೋಡೋಕ್ಕಾಗ್ಲಿಲ್ಲ ನೋಡ್ರಿ, ಭಾಳ ರಶ್ ಇತ್ತು. ಸೊ ಇಲ್ಲೇ ಇನ್ನೊಂದು ಗಣಪತಿ ಐತಿ, ಈಶಾ ಫೋಟೋ ಹಾಕಿದಾರ ಹೊರಗೆ. ಸೊ ಇಲ್ಲಿ ಒಳಗೆ ಬಂದ್ರ ಬೇರೆ ಬೇರಲ್ಲ ಸಾರಿ ಏನೋ ಅಂತಾರೆ ನೋಡ್ರಿ, ಅದು ಎಂಥದ್ದು ಆಲದ ಮರ ಅಂತಾರಲ್ಲ ಆ ಥರ ಇದನ್ನ ಕೆಳಗೆ ಹಿಂಗೆ ಉದ್ದ ಜೊತಾಡಕ್ಕೆ ಬಿಟ್ಟಾರ. ಆಮೇಲೆ ಇಲ್ಲಿ ಗಣಪತಿ ಐತಿ, ಭಾರಿ ಐತಿ ಇದಂತೂ. ಇದು ಕಪಿಲೇಶ್ವರ ರೋಡ್ ಕಡೆ ನೋಡ್ರಿ. ಸೊ ಈ ಇಲ್ಲೂ ಕೂಡ ಪ್ರತಿ ವರ್ಷನೂ ಭಾಳ ಚಂದ ಚಂದ ಗಣಪತಿ ಅಂತ ತೊಗೊಂಡು ಬಂದಿರ್ತಾರೆ. ಮತ್ತು ಅದ್ರ ಮುಂದೆ ಏನಾರು ಏನಾದರೂ ಒಂಥರ ಡಿಫ್ರೆಂಟಾಗಿ ಮಾಡಿರ್ತಾರೆ. ಸೊ ಇದು ರೋಡಲ್ಲೇ ನಿಂತ್ಕೊಂಡು ನೋಡಿದ್ವಿ ನಾವು, ಯಾಕಂದ್ರೆ ಭಾಳ ರಶ್ ಇತ್ತಲ್ಲಿ. ಸೊ ಈ ರೋಡ್ ಕಡೆ ಇದ್ದು ನಾವು. ಸೊ ಆ ರೈಡ್ ರೋಡ್ ಕಡೆ ಹೋಗ್ಬೇಕಂದ್ರೆ ಲೇಟ್ ಆಗ್ತೈತೆ ಅಂಥೇಳಿ ಬರ್ಬೇಕಾದ್ರೆ ನೋಡಿರೋದು. ಅದಾದಮೇಲೆ ಇದು ಕಪಿಲೇಶ್ವರ ಬಾಜುನ ನೋಡ್ರಿ. ಸೊ ಇದನ್ನ ಹಂಗೆ ದೂರಿಂದ ತೋರ್ಸಾತೇನ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಬೆಳಗಾವಿ ಒಳಗೆ ಯಾವ್ಯಾವ ರೀತಿ ಗಣಪತಿ ತಂದಿದ್ರು, ಯಾವ್ಯಾವ ರೀತಿ ಗಣಪತಿ ನೋಡಿದ್ರಿ ಅಂಥೇಳಿ. ಸೊ ಪೂರ್ತಿ ವಿಡಿಯೋ ಯಾರೆಲ್ಲ ನೋಡಿದ್ದೀರಿ ದಯವಿಟ್ಟು ಎಷ್ಟು ಗಣಪತಿ ಇದ್ದು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಬರ್ತೀನಿ. ಅಲ್ಲಿವರೆಗೂ take care, love you all, bye.